ಎಲ್ಲರಿಗೂ ನಮಸ್ಕಾರ. Welcome back to my channel. ನೋಡಿರಿ ಫ್ರೆಂಡ್ಸ, ವರ್ಷ ಪೂರ್ತಿ ಇಡುವಂತಹ ಸಂಡ್ಗಿ ಮಾಡಕತ್ತೀನಿ ರೀ. ನಿಮ್ಗೆ ಆಲ್ರೆಡಿ ನಾನು 4 ಥರ ಸಂಡ್ಗಿಗಳ ತೋರ್ಸೇನಿ ರೀ ಫ್ರೆಂಡ್ಸ. ಈ ರೀತಿ ನಾನು ಮಾಡೋದ ಸಂಡ್ಗಿ ನಿಮ್ಗೆ ಬೀಟ್ರೂಟ್ ಸಂಡ್ಗಿ ಹೆಂಗೆ ಮಾಡೋದ ನಿಮ್ಗೆ ತೋರ್ಸಾಕತ್ತೀನಿ ರೀ. ನೋಡಿ ಫ್ರೆಂಡ್ಸ, ಎಷ್ಟು ಪಳ್ಳಾಗಿ ಬಂದಾವು ಅಂಥೇಳಿ ನಿಮ್ಗೆ ಅವಾಜ್ ಬರಾಕತ್ತಿರ್ಬೇಕು ಅನಿಸ್ತತಿ. ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದವು. ಇದನ್ನು ಮಾಡೋಕೆ ನಾನು ದಪ್ಪದಂಥ ಒಂದು ಬೀಟ್ರೂಟನ್ನು ತೊಗೊಂಡು ಇದ್ರ ಮೇಲೆ ಸೊಪ್ಪು ಎಲ್ಲ ತಕ್ಕೊಂಡ ಮಿಕ್ಸಿ ಒಳಗೆ ರುಬ್ಕೊಂಡು ಇಟ್ಕೊಂಡಿನಿ ಫ್ರೆಂಡ್ಸ. ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೊಂಡಿದ್ದೀನಿ, ಪೇಸ್ಟ್ ರೀತಿ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಇಲ್ಲಿ ಸೈಡ ಅಕ್ಕಿ ಹಿಟ್ಟಲ್ಲ, ಅದು ನಾನು 3 ದಿನ ಅಕ್ಕಿಯನ್ನು ನೆನೆಸಿ ರುಬ್ಬಿ ನೈಟ್ ಇದನ್ನು ರೆಸ್ಟ್ ಮಾಡಲು ಬಿಟ್ಟ ಮಳ್ಳ ಮರ್ದಿನ ಇದನ್ನು ನಾನು ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಫ್ರೆಂಡ್ಸ. ನೋಡಿರಿ, ನಾನು ಇಲ್ಲಿ ಅಳತೆ ಏನಿಲ್ಲ, ಸ್ವಲ್ಪನೇ ಸ್ವಲ್ಪ ಅಂದರೆ 2.5 ಚರಿಗೆ ನೀರನ್ನು ಹಾಕಿದ್ದೀನಿ. ಒಂದು ಸಣ್ಣ ಪಾತ್ರೆ ತೊಗೊಂಡಿನಿ, ಜಾಸ್ತಿ ಏನು ದೊಡ್ಡದೇನು ತೊಗೊಂಡಿಲ್ಲ. ಆಲ್ರೆಡಿ ನಿಮ್ಗೆ ಒಲೆ ಮೇಲೆ ಮಾಡೋದ ತೋರ್ಸೀನಿ. ಇವತ್ತು ನಾನು ಗ್ಯಾಸ್ ಮೇಲೆ ಹೆಂಗೆ ಮಾಡಾಕತ್ತೀನಿ ಅಂತ ತೋರ್ಸಾಕತ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಜೀರಿಗೆ ಮತ್ತು ಉಪ್ಪು ಅಷ್ಟು ಹಾಕಿರೋದು. ಆಮೇಲೆ ಇಲ್ಲಿ ನಾನು ಬೀಟ್ರೂಟನ್ನು ನಿಮ್ಗೆ ಎಷ್ಟು ಬೇಕಟ್ಟ ಬೀಟ್ರೂಟನ್ನು ಹಾಕೋರಿ ಫ್ರೆಂಡ್ಸ. ರುಬ್ಬಿರೋದ ನನಗೆ ಇಷ್ಟ ಸಾಕನಿಸ್ತು ಫ್ರೆಂಡ್ಸ್, ಅದಕ್ಕೆ ನಾನು ಇಷ್ಟೇ ಬಿಟ್ಟು ಹಾಕಿ ಬಿಟ್ಟಿದ್ದೆ. ನಿಮಗೆ ಜಾಸ್ತಿ ಬೇಕಾದರೂ ಹಾಕ್ಬೋದು ಫ್ರೆಂಡ್ಸ. ಮತ್ತು ನಾನು ಇಲ್ಲ ನೆನೆಸಿಟ್ಟಿರುವ ರುಬ್ಬಿರುವ ಈ ಅಕ್ಕಿಯನ್ನು ನಾನು ಇದ್ರೊಳಗೆ ಸೇರ್ಸಾಕತ್ತೀನಿ ಫ್ರೆಂಡ್ಸ. ನೋಡಿರಿ ಯಾವ ರೀತಿ ನಾನು ಇಲ್ಲಿ ಸೇರ್ಸಾಕತ್ತೀನಿ ಅಂಥೇಳಿ. ಸ್ವಲ್ಪ ಸ್ವಲ್ಪ ಇದನ್ನು ಹಾಕೋತಾ ಇದನ್ನು ತಿರುತ್ತಾ ಇದ್ದೀನಿ ಫ್ರೆಂಡ್ಸ. ನೀರ ಪೂರ್ತಿ ಕುದಿ ಬರ್ಬೇಕು, ಯಾಕಂದ್ರೆ ನೀರು ಕುದಿ ಬರಲ್ಲ ಇದನ್ನು ಹಾಕೋಂಗಿಲ್ಲ. ಯಾಕಂದ್ರೆ ಹಿಟ್ಟ ಕುದಿಯಂಗಿಲ್ಲ, ಅಂದ್ರೆ ಶಾಂಡ್ಗಿ ಒಣಗಿದ ಬಳಿಕ ಮುರಿತಾವು. ಹಿಟ್ಟು ನೀರು ಪೂರ್ತಿ ಹೆಸರು ಬಂದಬೇಕು, ಅಂದ್ರೆ ಕಳ ಕಳ ಕುದೀತಿರ್ಬೇಕು, ಆವಾಗ ಇದನ್ನು ಹಾಕಬೇಕು ಫ್ರೆಂಡ್ಸ. ಮತ್ತು ನಾನು ಇಲ್ಲಿ ಕೇಕ್ ಬೀಟರ್ ತೊಗೊಂಡ, ಇಲ್ಲಿಕ ನಿಮ್ಮ ಮನೆಯೊಳಗೆ ಮಜ್ಜಿಗೆ ಮಾಡೋ ಕಡಗೋಲು ಇರ್ತೈತ್ರಿ, ಇರ್ಲಿಕ್ಕ ಸಂಡ್ಗಿ ಮಾಡೋ ಹುಟ್ಟು ಬರ್ತಾವೆ ನೋಡ್ರಿ, ಈಗ ಜಾತ್ರೆ ಒಳಗೆಲ್ಲ ಸಿಗ್ತಾವೆ ನೋಡ್ರಿ ಅಂಥವ. ನಿಮ್ಗೆ ಬೇಕಾದ್ರೆ ತರ್ಬೋದ್ರಿ ಅವ. ನೋಡಿರಿ, ನಾನು ಕೇಕ್ ಬೀಟರ್ಲಿಂದ ಯಾಕೆ ಮಾಡಾಕತ್ತೀನಿ ಅಂದ್ರೆ ಜಾಸ್ತಿ ಏನಿಲ್ಲಾಗಿತ್ತು ರೀ, ಇದು ಸ್ವಲ್ಪ ಇತ್ತು, ಅದಕ್ಕೆ ನಾನು ಈ ರೀತಿ ಇದನ್ನು ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ ಫ್ರೆಂಡ್ಸ. ಕೈ ಬಿಡದೆ ಫ್ರೆಂಡ್ಸ ಇದನ್ನು ಒಟ್ಟು ತಿರುತಿರ್ಬೇಕು ನೋಡ್ರಿ ಫ್ರೆಂಡ್ಸ, ಯಾಕಂದ್ರೆ ಇಲ್ಲಿ ಗಂಟಾಗೋ ಸಾಧ್ಯತೆ ಇರ್ತೈತ್ರಿ. ಮತ್ತು ನಾನು ಇಲ್ಲಿ ಸ್ವಲ್ಪ ಮೆತ್ತಗನ ಮಾಡೀನಿ ಫ್ರೆಂಡ್ಸ. ಯಾವಾಗೂ ನಾವು ಗಟ್ಟಿ ಮಾಡಿದ್ದ ನಿಮ್ಗೆ ತೋರ್ಸೀನಿ. ನಾನು ಈ ರೀತಿ ಸ್ವಲ್ಪ ಮೆತ್ತಗ ಮಾಡಿ ನಿಮ್ಗೆ ಯಾವಾಗೂ ತೋರಿಸಿಲ್ಲ. ಅಂದ್ರೆ ಸಂಡ್ಗಿನೂ ಭಾಳ ಚೆನ್ನಾಗಿ ಬಂದವ ಫ್ರೆಂಡ್ಸ. ಇದು ಭಾಳ ಅಂದ್ರೆ ಭಾಳ ಚಲೋ ಬಂದವ ನೋಡ್ರಿ. ಸಂಡ್ಗಿ ಮಾತ್ರ ಬಾಯಾಗಿಟ್ಟ ಕರ್ಗಾಕತ್ತಾವ, ಅಟ್ಟು ಪಳ್ಳಾಗ್ಯಾವ ನೋಡ್ರಿ.
ನೋಡಿ ಫ್ರೆಂಡ್ಸ, ನಾನು ಇಲ್ಲಿ ಒಂದು ಕುದಿ ಕುದಿಸಿ ಏನಂದ್ರೆ ಸಣ್ಣ ಮಾಡಿ ಲೋ ಫ್ಲೇಮ್ ಮಾಡಿಟ್ಟ ಇದನ್ನು ಒಂದು ಮುಚ್ಚಳ ಮುಚ್ಚಿ ಬಳೋತನ ಬೇಯಿಸಿ ನೋಡಿ ಫ್ರೆಂಡ್ಸ, ಈಗ ರೆಡಿ ಆಗೈತ್ರಿ ಫ್ರೆಂಡ್ಸ. ಸ್ವಲ್ಪ ಮೆತ್ತಗನ ಮಾಡ್ಕೊಂಡೀನಿ. ಮತ್ತು ನಾನು ಮೊದಲ ಜೀರಿಗೆ ಹಾಕಿದ್ದೆ, ಅದು ಸ್ವಲ್ಪ ಕಡಿಮೆ ಅನಿಸ್ತತ್ ಹೇಳಿ ನಾನು ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ನಾನು ಇಲ್ಲಿ ನಿಮ್ಗೆ ಆಲ್ರೆಡಿ ನನ್ನ ಡಿಸ್ಕೋ ಸಂಡ್ಗಿ ಹೆಂಗೆ ಮಾಡೋದ ತೋರ್ಸೇನಿ. ಅಂದ್ರೆ ಅಕ್ಕಿ ಹಿಟ್ಟಿಂದ ಹಿಟ್ಟನ್ನು ರುಬ್ ಮಾಡಿರೋದು ಬೇರೆ ಥರ ತೋರ್ಸೇನಿ ಫ್ರೆಂಡ್ಸ. ಮತ್ತು ನಾನು ಈ ಥರ ರುಬ್ಬಿರೋದ ನಿಮ್ಗೆ ಇದು ಫಸ್ಟಾಗ ನಾನು ತೋರಿಸೋದ. ನೋಡಿ ಫ್ರೆಂಡ್ಸ, ನಾನು ಇಲ್ಲಿ ಡಿಸ್ಕೋ ಸಂಡಿಗೆ ಹಾಕೀನಿ, ಮೊದಲಿಗೆ ಬರಲಿಲ್ಲ ಫ್ರೆಂಡ್ಸ. ಆಮೇಲೆ ನಾನು ಇಲ್ಲಿ ಚಕ್ಲಿ ಮನಿ ಅಂತಾರೆ, ಚಕ್ಲಿ ಮನಿ ಸಹಜ ಹಾಕಿ ಇದನ್ನು ಬಂದು ನೋಡಿ ಫ್ರೆಂಡ್ಸ, ನಾನು ಅಡಾಗ ಸ್ವಲ್ಪ ಮೆತ್ತಗೆ ಮಾಡೀನಿ, ಅದಕ್ಕೆ ನಂಗೆ ಸ್ವಲ್ಪ ಅಟ್ಟ ಇದನ್ನಾಗಿ ಬರಲಿಲ್ಲ ಫ್ರೆಂಡ್ಸ, ಸ್ವಲ್ಪ ಮುರಿದು ಅವ. ಆಮೇಲೆ ಫ್ರೆಂಡ್ಸ ಭಾಳ ಅಂದ್ರೆ ಭಾಳ ಚಲೋ ಆಗಿದ್ದವು ರೀ ಫ್ರೆಂಡ್ಸ ಇವ ಚಕ್ಲಿ. ನೋಡಿರಿ, ನಾನು ಇವ ಬಿಸಿಲಿಗೆ 3 ಬಿಸಿಲ ಕೊಟ್ಟ ಒಣಸಿ ತಕ್ಕೊಂಡೀನಿ ಫ್ರೆಂಡ್ಸ. ರುಚಿಯಾದಂತಹ ಸಂಡಿಗೆ ರೆಡಿ ಆಗ್ಯಾವ ನೋಡಿ ಫ್ರೆಂಡ್ಸ. ಇಷ್ಟೊತ್ತನ ನನ್ನ ವಿಡಿಯೋ ನೋಡಾಕತ್ತಿದ್ಕ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ. ಮತ್ತೊಂದು ರೆಸಿಪಿ ಜೊತೆ ಬರ್ತೀನಿ. Thank you for watching.